ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ದೆಹಲಿಗೆ ಕರೆದಾಗ ಅವರಿಗೆ ಗೌರವ ಕೊಟ್ಟು ನಾನು ದೆಹಲಿಗೆ ಹೋಗಿದ್ದೆ. ಆದ್ರೆ ಅವರು ಭೇಟಿಯಾಗದೆ ನನ್ನ ನಾನು ಸ್ಪರ್ಧೆ ಮಾಡೋದಕ್ಕೆ ಅಸ್ತು ಎಂದಿದ್ದಾರೆ ಎಂದು ಸ್ವತಂತ್ರ ಅಭ್ಯರ್ಥಿ ಮಾಜಿ ಸಚಿವ KS Eshwarappa ಹೇಳಿದ್ರು. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನಾನು ಚುನಾವಣೆಯಿಂದ ಹಿಂದೆ ಸರಿಯೋದು ಮುಗಿದು ಹೋದ ಕತೆ. ರಾಜೇಶ್ ಜಿ ಮನೆಗೆ ಭೇಟಿ ಮಾಡಲು ಸೂಚಿಸಿದ್ರು. ಅಮಿತ್ ಶಾ ಕಚೇರಿಯವರು ಅವರ ಕರೆ ಬಂದ ಮೇಲೆ ಕರಿತೀವಿ ಎಂದ್ರು. ನಂತರ ಅವರ ಭೇಟಿಯ ಅವಶ್ಯಕತೆ ಇಲ್ಲ ಎಂದಿದ್ದಾರೆ ಎಂದು ಕಚೇರಿಯವರು ತಿಳಿಸಿದ್ರು. ಇದರ ಅರ್ಥ ನೀನು shivamogga ಕ್ಕೆ ವಾಪಸ್ ಹೋಗು, ಹೋಗಿ ನೀನು ಸ್ಪರ್ಧಿಸಿ ಗೆಲ್ಲು ಎಂಬ ಸಂದೇಶವನ್ನ ಕೊಟ್ಟಿದ್ದಾರೆ ಎಂದು ತಿಳಿಸಿದ್ರು. ಅಮಿತ್ ಶಾ ಅವರ ನಿರ್ಣಯವನ್ನ ಸ್ವಾಗತಿಸುವೆ. ಅವರು ಭೇಟಿಯಾಗಿದ್ರೆ ಅವರಿಗೆ ಈ ಎಲ್ಲಾ ವಿಷಯವನ್ನ ಪ್ರಸ್ತಾಪ ಮಾಡುವವನಿದ್ದೆ. ಆದ್ರೆ ಅವರು ಭೇಟಿಯಾಗಲಿಲ್ಲ. ಇದು ನನ್ನ ಸ್ಪರ್ಧೆಗೆ ಭಗವಂತನೇ ಕೃಪೆ ತೋರಿದ್ದಾನೆ. ಅಮಿತ್ ಶಾ ಮೋದಿ ಅಪೇಕ್ಷೆಯಂತೆ ನಾನು ಸ್ಪರ್ಧೆ ಮಾಡಿ ಗೆದ್ದು ಮೋದಿ ಪ್ರಧಾನಿಯಾಗೋದಕ್ಕೆ ಕೈ ಎತ್ತುತ್ತೇನೆ ಎಂದ್ರು.
ದೇಶದ ಉಕ್ಕಿನ ಮನುಷ್ಯ, ಗೃಹ ಮಂತ್ರಿಗಳಾದ ಮಾನ್ಯ ಅಮಿತ್ ಶಾರವರು ದೆಹಲಿಗೆ ಬರೋಕ್ಕೆ ಹೇಳಿದರು. ಆ ಅಷ್ಟು ದೊಡ್ಡ ಮನುಷ್ಯರು ನನಗೆ ದೆಹಲಿ ಕರೆದಾಗ ತುಂಬ ಸಂತೋಷದಿಂದ ಅವರ ಆಹ್ವಾನಕ್ಕೆ ನಾನು ದೆಹಲಿಗೆ ಹೋಗಿದ್ದೆ. ಅದು ಅವ್ರಿಗೆ ಗೌರವ ಕೊಡಬೇಕಾದಂಥ ಕರ್ತವ್ಯ ಅಂತ ನಾನು ದೆಹಲಿಗೆ ಹೋಗಿದ್ದೆ. ದೆಹಲಿಗೆ ಹೋದ ನಂತರ ರಾತ್ರಿ ಅವ್ರ ಮನೇಲಿ ಭೇಟಿ ಆಗಬೇಕು ಅನ್ನೋಂಥ ಅಂಶವನ್ನು ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ರಾಜೇಶ್ ಜಿ ಅವರು ನನಗೆ ತಿಳಿಸಿದರು. ಅವ್ರ ಮನೆ ನಂಬರು ನನ್ನ ಹತ್ತಿತ್ತು. ಅವ್ರ ಮನೆಯಲ್ಲಿ ಅವ್ರ ಆಫೀಸರಿಗೆ ಫೋನ್ ಮಾಡಿದೆ. ಮಾಡಿದಾಗ ಎರಡು ಸರಿ ಮಾಡಿದೆ, ಮೂರು ಸರಿ ಮಾಡಿದೆ, ಮೂರು ಸರಿ ಹೇಳಿದ್ರು, ಅಮಿತ್ ಶಾ ಇನ್ನೂ ಬಂದಿಲ್ಲ, ಬರ್ತಿದ್ದಂಗೆ ನೀವು ಎಷ್ಟೊತ್ತಿಗೆ ಬರಬೇಕು ಅಂತ ಹೇಳ್ತೀವಿ ಅಂತ ಹೇಳಿದ್ರು. ಕೊನೆಗೆ ಅವರು ಈ ಭೇಟಿ ಮಾಡೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದಾಗ ನಾನು ವಾಪಸ್ ಹೋಗ್ಬೋದಾ ಅಂದೆ. ವಾಪಸ್ ಹೋಗ್ಬೋದು ಅಂದರು. ಇದರ ಅರ್ಥ ನೀ shivamogga ಕ್ಕೆ ವಾಪಸ್ ಹೋಗು, ನಾಮಿನೇಷನ್ ಹಾಕು, ಗೆಲ್ಲು ಅನ್ನೋಂಥ ಅಮಿತ್ ಶಾ ಅವರ ಅಪೇಕ್ಷೆ ಅನ್ನೋಂಥ ಮಾತಾಡಿ ಇಷ್ಟಪಡ್ತಾರೆ. ಈ ದೇಶದ ಉಕ್ಕಿನ ಮನುಷ್ಯ, ಗೃಹ ಮಂತ್ರಿಗಳಾದ ಮಾನ್ಯ ಅಮಿತ್ ಶಾರವರು ದೆಹಲಿಗೆ ಬರೋಕ್ಕೆ ಹೇಳಿದರು. ಆ ಅಷ್ಟು ದೊಡ್ಡ ಮನುಷ್ಯರು ನನಗೆ ದೆಹಲಿ ಕರೆದಾಗ ತುಂಬ ಸಂತೋಷದಿಂದ ಅವರ ಆಹ್ವಾನಕ್ಕೆ ನಾನು ದೆಹಲಿಗೆ ಹೋಗಿದ್ದೆ. ಅದು ಅವ್ರಿಗೆ ಗೌರವ ಕೊಡಬೇಕಾದಂಥ ಕರ್ತವ್ಯ ಅಂತ ನಾನು ದೆಹಲಿಗೆ ಹೋಗಿದ್ದೆ.
ಡೆಲ್ಲಿಗೆ ಹೋದ ನಂತರ ರಾತ್ರಿ ಅವ್ರ ಮನೇಲಿ ಭೇಟಿ ಆಗಬೇಕು ಅನ್ನೋಂಥ ಅಂಶವನ್ನು ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ರಾಜೇಶ್ ಜಿ ಅವರು ನಂಗೆ ತಿಳಿಸಿದರು. ಅವ್ರ ಮನೆ ನಂಬರು ನನ್ನ ಹತ್ತಿತ್ತು. ಅವ್ರ ಮನೆಯಲ್ಲಿ ಅವ್ರ ಆಫೀಸರಿಗೆ ಫೋನ್ ಮಾಡಿದೆ. ಮಾಡಿದಾಗ ಎರಡು ಸರಿ ಮಾಡಿದೆ, ಮೂರು ಸರಿ ಮಾಡಿದೆ, ಮೂರು ಸರಿ ಹೇಳಿದ್ರು, ಅಮಿತ್ ಶಾ ಇನ್ನೂ ಬಂದಿಲ್ಲ, ಬರ್ತಿದ್ದಂಗೆ ನೀವು ಎಷ್ಟೊತ್ತಿಗೆ ಬರಬೇಕು ಅಂತ ಹೇಳ್ತೀವಿ ಅಂತ ಹೇಳಿದ್ರು. ಕೊನೆಗೆ ಅವರು ಈ ಭೇಟಿ ಮಾಡೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದಾಗ ನಾನು ವಾಪಸ್ ಹೋಗ್ಬೋದಾ ಅಂದೆ. ವಾಪಸ್ ಹೋಗ್ಬೋದು ಅಂದರು. ಇದರರ್ಥ ನೀ shivamogga ಕ್ಕೆ ವಾಪಸ್ ಹೋಗು, ನಾಮಿನೇಷನ್ ಹಾಕು, ಗೆಲ್ಲು ಅನ್ನೋಂಥ ಅಮಿತ್ ಶಾ ಅವರ ಅಪೇಕ್ಷೆ ಅನ್ನೋಂಥ ಮಾತಾಡಿ ಇಷ್ಟಪಡ್ತೀನಿ. ಅವ್ರ ಮನೆಯಲ್ಲಿ ಅವ್ರ ಆಫೀಸರಿಗೆ ಫೋನ್ ಮಾಡಿದೆ. ನೋಡಿದಾಗ ಎರಡು ಸರಿ ಮಾಡಿದೆ, ಮೂರು ಸರಿ ಮಾಡಿದೆ, ಮೂರು ಸರಿ ಹೇಳಿದ್ರು, ಅಮಿತ್ ಶಾ ಇನ್ನೂ ಬಂದಿಲ್ಲ, ಬರ್ತಿದ್ದಂಗೆ ನೀವು ಎಷ್ಟೊತ್ತಿಗೆ ಬರಬೇಕು ಅಂತ ಹೇಳ್ತೀವಿ ಅಂತ ಹೇಳಿದ್ರು. ಕೊನೆಗೆ ಅವರು ಈ ಭೇಟಿ ಮಾಡೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದಾಗ.